Hi friends, welcome to Manu son of Sangeeta channel. ಇವತ್ತು ಎಕ್ಸಾಮ್ ಮುಗೀತು, ಅದಕ್ಕೆ ಸ್ವಲ್ಪ ಮ್ಯಾಗಿ ಮಾಡ್ಕೊತಾ ಇದ್ದೀನಿ ನೋಡಿ. ಗಾಯ್ಸ್, ಹಿಂದೆ ಕಡೆ ಯಾರೋ ಬಂದ್ರು ನೋಡೋಣ.
ಹಾಯ್.
ನೀವು ಬೇರೆ ಯಾರು ಬಂದ್ರು ಅನ್ಕೊಂಡಿರ್ತಾನೆ ಅಲ್ಲ, ನಮ್ಮಮ್ಮ ಬಂದಿದ್ದು. ಬನ್ನಿ, ಇವಾಗ ಮ್ಯಾಗಿ ಹೆಂಗ್ ಮಾಡೋದು ಅಂತ ಹೇಳ್ತೀನಿ. ಫಸ್ಟು ಮ್ಯಾಗಿನ ತಗೊಂಬಂದು ಸ್ವಲ್ಪ ನೀರಲ್ಲಿ ಬಾಯ್ಲ್ ಮಾಡ್ಕೋಬೇಕು. ಒಂದು ಆಲ್ಮೋಸ್ಟ್ ಬಾಯ್ಲ್ ಆಗಿದೆ, ಇನ್ನು ಸ್ವಲ್ಪ ಬಿಡೋಣ. ಜಾಸ್ತಿ ಏನು ಬೇರೆ ಬೇರೆ ಮಸಾಲ ಅದು ಇದು ಏನು ಹಾಕಲ್ಲ, ಸಿಂಪಲ್ ಆಗಿರೋ ಮ್ಯಾಗಿ. ಇವಾಗ ನೀರು ತೆಗಿಯೋಕ್ಕೆ ಒಂದು ಪಾತ್ರೆ ತಗೊಂತಿದ್ದೀನಿ. ಸ್ವಲ್ಪ ಹೊಗೆ ಎಲ್ಲ ಹೋಗ್ಲಿ. ಅದು ಹೋಗೋ ತನಕ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟ್ ಇದನ್ನ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಅದು ಸ್ವಲ್ಪ ನೀರು ತಗೊಂಡಿದ್ದೀನಿ. ಬನ್ನಿ, ಇಷ್ಟು ನೀರು ತಗೊಂಡಿದ್ದೀನಿ. ಸ್ಟವ್ ಹಚ್ಚೋಣ. ನೀವು ಇದನ್ನೆಲ್ಲ ಒಬ್ರೊಬ್ರೆ ಚಿಕ್ಕ ಹುಡುಗರು ಮನೇಲಿ ತಯಾರು ಮಾಡಕ್ ಹೋಗ್ಬೇಡಿ. ನಮ್ಮಮ್ಮ ನನ್ನ ಜೊತೆ ಇದ್ದಾರೆ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ನಾನು ಎರಡು ಮಸಾಲ ಪ್ಯಾಕೆಟ್ ತಗೊಂಡಿದ್ದೀನಿ. ಬನ್ನಿ, ಇವಾಗ ಮಸಾಲ ಹಾಕೋಣ.
ಸ್ವಲ್ಪ ಕುದಿ ಬರ್ತಿದೆ. ಕಮೆಂಟ್ ಹಾಕಿ ಯಾರ್ಯಾರು ಮ್ಯಾಗಿನ ಚಾಪ್ ಸ್ಟಿಕ್ಸ್ ಅಲ್ಲಿ ತಿಂತೀರಾ ಅಂತ. ನನಗಂತೂ ಪ್ರಾಕ್ಟೀಸ್ ಇಲ್ಲಪ್ಪ, ನಾನು ಸ್ಪೋರ್ಕಲ್ಲೇ ತಿನ್ನೋದು. ಕುದಿ ಕುದಿ ಬಂದಿದೆ. ಇವಾಗ ಮ್ಯಾಗಿ ಹಾಕೊಳ್ಳೋಣ. ಅವಾಗಲೇ ಇದು ಮಾಡಿ ಇಟ್ಕೊಂಡಿದ್ವಲ್ಲ, ಅದೇ ಇದು ಮ್ಯಾಗಿ. ಇವಾಗ ಇದನ್ನ ಐದು ನಿಮಿಷ ಕುದಿಯಕ್ ಬಿಟ್ರೆ ನಮ್ಮ ಸಿಂಪಲ್ ಮ್ಯಾಗಿ ತಯಾರಾಗುತ್ತೆ. ಇದು ಸಿಂಪಲ್ ಆಗಿ ಎಣ್ಣೆ ಬೇಡ, ಜೀರಿಗೆ ಬೇಡ, ಸಾಸಿವೆ ಬೇಡ, ಟೊಮೆಟೊ, ಈರುಳ್ಳಿ ಏನು ಬೇಡ. ಸಿಂಪಲ್ ಆಗಿ ಏನೋ ತಿನ್ಬೇಕನ್ನಿಸ್ತು, ಅದಕ್ಕೆ ಎರಡು ನಿಮಿಷದಲ್ಲಿ ಮಾಡ್ಕೊಂಡು ತಿನ್ಬೋದು. ಅವ್ರು ಕೊಟ್ಟಿರೋ ಮಸಾಲದೆಲ್ಲ ಆರಾಮಾಗಿ ಆಗುತ್ತೆ. ಹಾಗೆ ಇದನ್ನ ಐದು ನಿಮಿಷ ಕುದಿಯಕ್ಕಣ. ಬನ್ನಿ, ಕುದಿಯೋ ತನಕ ಏನಾರ ಟಿವಿಲಿ ನೋಡೋಣ. ಏನ್ ಮಾಡೋದು? ಹ್ಮ್ ಕಮೆಂಟ್ ಹಾಕಿ ನಿಮ್ಮವರು ಯಾರ್ಯಾರು ಮೋಟು ಪತ್ಲು ಯೂಟ್ಯೂಬ್ ಅಲ್ಲಿ ನೋಡ್ತೀರಾ ಅಂತ. ಅಯ್ಯೋ ಗಾಯ್ಸ್, ಮುಚ್ಚಿಟ್ಟು ಹೊರಗಡೆ ಹೋಗಿ ಟಿವಿ ನೋಡ್ತಿದ್ವಲ್ಲ ನೋಡಿ, ಎಲ್ಲ ಸ್ವಲ್ಪ ಉಕ್ಬಿಡ್ತು. ಬನ್ನಿ, ಅದೆಲ್ಲ ಬಿಟ್ಬಿಡಿ, ಇವಾಗ ಮ್ಯಾಗಿ ಹೆಂಗಾಗಿದೆ ಅಂತ ನೋಡೋಣ. ಇದು ನನ್ನ ಸ್ಟೈಲ್, ಕೈ ಸುಡುತ್ತೆ.
ಬನ್ನಿ, ಇವಾಗ ಮ್ಯಾಗಿನ ಪ್ಲೇಟ್ ಹಾಕೋಣ.
मम्मी आ रही हॉस्पिटल, देखो मम्मी क्या ऐसा हो गया फाइनली लोगों की दुआएं काम आई मम्मी। गाइस आज मैं पूरा दिन आम खाने वाला हूँ। कल आए थे ना करने थे और ये पेड़ में पके हुए हैं। गाइस कुनाली तो उठ गया लेकिन पीयूष अभी तक नहीं उठाया। टाइम देखो दो बज चुके भाई, पता नहीं क्या हो गया। पीयूष को ना सोने की बीमारी हो गई है, तो डॉक्टर को दिखाना पड़ेगा लग रहा है क्योंकि उसको बहुत ही नींद आ रही है। वो सोए रह रहा है सोए रह रहा है सोए रह रहा है भाई, वो दिन में पंद्रह घंटे सो रहा है।
ನೋಡಿ, ಇಷ್ಟು ಚೆನ್ನಾಗಿ ಕುದೀತಾ ಇದೆ.
तो गाइस आज हम बनाने वाले हैं एवोकाडो टोस्ट घर में।
ಬನ್ನಿ, ಇವಾಗ ಹಾಕೋಣ.
पिज्जा एवोकाडो मेरे पास में और साथ में ब्रेड है मेरे पास में, तो चलो बनाते हैं। तो अब आपको बताते हैं कि एवोकाडो टोस्ट बनाना कैसे, तो चलो स्टार्ट करते हैं।
तो मुझे पता है कि आपने यूट्यूब से देखा है, तो आपको तो पता नहीं है कि कैसे बनाते हैं। आपको तो आता नहीं बनाना, कैसे बता रहे हो?
आता क्यों नहीं आता? आता है मुझे
यूट्यूब से देखा है इसलिए आता है आपको ना।
नहीं है, मेरे को आता है, पहले से बनाता हूँ, जैसे तो पहले नहीं था तब से बना रहा हूँ मैं। सबसे पहले आपको चाहिए प्याज और टमाटर। प्याज टमाटर काटते हैं अच्छे से।
सर आपने ऐसा टमाटर काटना भी यूट्यूब से सीखा है ना?
अब लास्ट में एवोकाडो। एवोकाडो काटने का सबसे बेस्ट तरीका ये होता है, ऐसे।
ಗಾಯ್ಸ್, ಫಸ್ಟ್ ನಮ್ಮಮ್ಮಂಗೆ ಟೇಸ್ಟ್ ಮಾಡ್ಸೋಣ ಬನ್ನಿ. ಅಮ್ಮ
ಏನು ಮಾಡಿಬಿಟ್ಟೆ ಮ್ಯಾಗಿ?
यूट्यूबर की लाइफ, चाहे चाहे दिवाली हो, होली हो, कोई भी फेस्टिवल हो, कुछ भी ओकेजन
ತಿನ್ ನೋಡಿ.
ನೀನು ತಿನ್ನು.
हो।
ಫಸ್ಟ್ ನೀವು ಟೇಸ್ಟ್ ನೋಡಿ ಹೇಳಿ.
ಹೌದಾ?
ಎಸ್,
ಒಂದು ನಿಮಿಷ. ಏನೋ ಚೆನ್ನಾಗೇ ಮಾಡಿರ್ತೀಯ ಬಿಡು. ಹೆಂಗೆ ತಿನ್ನೋದ ಮಗ ಇದು.
ಅಷ್ಟೇ ತಿನ್ನಿ ಅಮ್ಮ.
ಸೂಪರ್.
ನಾನು ತಿಂದು ಹೇಳ್ತೀನಿ. ಇವಾಗ ನಮ್ಮಮ್ಮ ತಿಂದು ಹೇಳಿದ್ರು, ನಾನು ಟೇಸ್ಟ್ ಮಾಡ್ತೀನಿ. ವಾವ್, ತುಂಬಾ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಕಾಮೆಂಟ್ ಹಾಕಿ. ಬಾಯ್.